ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. modi ಅವ್ರು ಬರ್ಬೇಕಾ, ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ?
ಆಬ್ವಿಯಸ್ಲಿ modi.
ಯಾಕೆ modi?
ಯಾಕೆ ಅಂದ್ರೆ ಅವ್ರು ಆ್ಯಕ್ಚುಲಿ ಮನಸ್ಸಿಂದ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಯಾವುದೇ ಬೆನಿಫಿಟ್ ಅವ್ರ ಬೆನಿಫಿಟ್ಗೋಸ್ಕರ ಯಾರಿಗೂ ಏನು ಮಾಡಲ್ಲ, ಅದಕ್ಕೆ.
ನೀವೇನು ಹೇಳ್ತೀರಿ?
modi ಬರಬೇಕು, BJP ಗೆಲ್ಲಬೇಕು.
ನೀವೇನು ಹೇಳ್ತೀರಿ?
ನಮಗೂ ಅಷ್ಟೇ modi.
modi ಅವ್ರು ಬರ್ಬೇಕು. ಅಣ್ಣ, ನಿಮ್ಮ ಹೆಸರು?
ಅನಿರುದ್ಧ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನಮ್ಮ ಪ್ರಕಾರ ಕೆಲಸ ಮಾಡೋರು ಅಧಿಕಾರಕ್ಕೆ ಬರಬೇಕು.
ಯಾರು ಬರಬೇಕು? modi ಅವ್ರು ಬರ್ಬೇಕಾ, ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ?
modiನೇ ಹೇಳಬೇಕಂದ್ರೆ.
ಯಾಕೆ modi ಅವರು ಬರ್ಬೇಕು?
ಈಗ ನಾವು ನೋಡ್ತಿರೋ ರೇಟಲ್ಲಿ ಆ್ಯಸ್ ಎ ಸ್ಟೂಡೆಂಟ್ ನಾನು ಹೇಳಬೇಕಂದ್ರೆ, ನಮ್ಮ ಈ ಟೆಕ್ನಾಲಜಿ ಆಮೇಲೆ ಯಾವುದೇ ಒಂದು ಪ್ರಗತಿ ನಡೀತಾ ಇದೆ ಅಂದರೆ ನಮ್ಮ ದೇಶದಲ್ಲಿ, ಅದಕ್ಕೆ ಮೇನ್ ರೀಸನ್ನೇ 2019ಇಂದ ಲೋಕಸಭಾದಲ್ಲಿ ಲೀಡಿಂಗ್ ಗೌರ್ಮೆಂಟ್ ಇರೋದು BJP. They are not only focusing on indigenous development, ಈಗ ಓವರ್ ಆಲ್ ಡೆವಲಪ್ಮೆಂಟ್ ವಸುದೈವ ಕುಟುಂಬಕಮ್ ಅಂತ ಏನಂತಾರೆ, ಸೊ ನಮ್ಮಿಂದ ದೇಶ ಇಡೀ ಜಗತ್ತಿಗೆ ಎಷ್ಟು ಲಾಭ ಆಗಬೇಕು, at the top we are achieving it. So ಅದಕ್ಕೆ
modi ಅವರು ಬೇಕು ಅಂತ ಹೇಳ್ತೀರಿ. ಈಗ modi ಅವರ 9 ವರ್ಷದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಅಭಿವೃದ್ಧಿ ಕಾರ್ಯ ಎಷ್ಟು ಫಾಸ್ಟಾಗಿ ನಡೀತಿದೆ ನಾವೆಲ್ಲ ಈಗ ಕಣ್ಣಾರೆ ನೋಡ್ತಾ ಇದ್ದೀವಲ್ಲ. ಧರ್ಮಕ್ಕೊಂದೇ ಸಂಬಂಧಪಟ್ಟಿದ್ದಲ್ಲ ಅಭಿವೃದ್ಧಿ ಕಾರ್ಯ ಅಂದರೆ, overall development 360 degree view ನೋಡಿದರೆ ಎಲ್ಲ ರೀತಿಯಿಂದಲೂ ಅದು ಅಭಿವೃದ್ಧಿ ಕಾರ್ಯ ನಡೀತಾ ಇದೆ.
ಅವರೇ ಬರಲಿ ಅಂತ ಹೇಳ್ತೀರಿ.
ಹಾಂ.
ಮ್ಯಾಮ್, ನಿಮ್ಮ ಹೆಸರು?
ರಂಜಿತಾ.
ನಿಮ್ಮ ಹೆಸರು?
ಸುಪ್ರಿಯಾ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
BJP ಗೌರ್ಮೆಂಟೇ ಬರಬೇಕು. ಈಗ modi ಮಾಡಿರೋ ದೇಶಕ್ಕೆ ಒಳ್ಳೆ ಕಾರ್ಯ ಮಾಡಿರೋದಕ್ಕೆ modi ಅವರೇ ಬರಬೇಕು.
ಯಾಕೆ BJP? modi ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಅಭಿವೃದ್ಧಿ ಕಾರ್ಯ ಬಗ್ಗೆ ಏನು ಹೇಳ್ತೀರಾ?
Modi is not selfish. ಅವರು ಜನಪರವಾಗಿ ಕೆಲಸ ಮಾಡ್ತಾರೆ. ನಮ್ಮ ದೇಶದ ರಕ್ಷಣೆ ಹೊರೆ ಹೊತ್ತಿದ್ದಾರೆ. ಮತ್ತು ನಮ್ಮ ಸೈನಿಕರಿಗೆಲ್ಲ ಭದ್ರತೆ ಇದೆ modi ಇರೋದ್ರಿಂದ. ಸೊ ಈಗ ಬೇರೆ ಆರ್ಟಿಕಲ್ 370 ರಿಮೂವ್ ಆಗಿರೋದು ಸುಪ್ರೀಂ ಕೋರ್ಟು ಎತ್ತಿಡ್ದಿದೆ, ಅದು ಸಂತೋಷದ ವಿಷಯ. ಮುಂದಿನ ದಿನಗಳಲ್ಲಿ ಜಮ್ಮು ಕಾಶ್ಮೀರದಲ್ಲೆಲ್ಲ ಒಳ್ಳೆ ಡೆವಲಪ್ಮೆಂಟ್ಸ್ ಆಗುತ್ತೆ.
ಅಲ್ಲಿ ಕೂಡ ಎಲೆಕ್ಷನ್ ಆಗಲಿ ಅಂತ ಹೇಳ್ತೀರಿ.
ಅಲ್ಲಿ ಕೂಡ ಎಲೆಕ್ಷನ್ ಆಗ್ತಿದೆ ಅಂತ ಕೇಳಿ ತುಂಬ ಖುಷಿ ಆಯಿತು.
ನೀವೇನು ಹೇಳ್ತೀರಾ?
BJPನೇ ಬರಬೇಕು.
ಯಾಕೆ BJP?
modi government ಎಲ್ಲ ಥರದ ಇಂಪ್ರೂವ್ಮೆಂಟ್ಸು ಮಾಡಿದ್ದಾರೆ. ಯಾವುದೇ ಥರ ಈ ಥರ ನಾವು ಬೆನಿಫಿಟ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಮಧ್ಯೆ ಯಾವುದು ಏನು ರಿಮೂವ್ ಮಾಡಿಲ್ಲ ಅವರು. ಸೊ BJPನೇ ಬರಬೇಕು. modi ಅವ್ರು ಎಲ್ಲನೂ ಪಕ್ಕಾ ಮಾಡಿದ್ದಾರೆ.
ಅವರ ಅಭಿವೃದ್ಧಿ ಕಾರ್ಯದ ಬಗ್ಗೆ, ಕೆಲಸದ ಬಗ್ಗೆ ಏನು?
ಯಾವುದು ಏನು ಹಾಫ್ ಮಾಡಿಬಿಟ್ಟು ಇನ್ನು ಅರ್ಧ ಇನ್ನು ಮಾಡಿ ಇವ್ರ ಥರ ಏನೂ ಮಾಡಿಲ್ಲ ಅವರು.
ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು.
ಸರ್, ನಿಮ್ಮ ಹೆಸರು?
ದರ್ಶನ್ ಅಂತ.
ನಿಮ್ಮ ಹೆಸರು?
ಸುಮನ್.
ನಿಮ್ಮ ಹೆಸರು?
ಸಾಗರ್.
ನಿಮ್ಮ ಹೆಸರು?
ದರ್ಶನ್. ದಿಲೀಪ್.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modiನೇ ಬರಬೇಕು.
ಯಾಕೆ modi?
ಅವ್ರಿಗೆ ಚೆನ್ನಾಗಿ ದೇಶ ನಡ್ಸ್ಕೋಗೋ ತಲೆ ಇದೆ, ಯೋಚನೆ ಶಕ್ತಿ ತುಂಬ ಇದೆ, ಚೆನ್ನಾಗಿ ನಡ್ಸ್ಕೊ ಹೋಗ್ತಾರೆ, ಅವರೇ ಬರ್ಬೇಕು.
ಅವರೇ ಬರಬೇಕು ಅಂತ ಹೇಳ್ತೀರಿ. ಸರ್, ನೀವೇನು ಹೇಳ್ತೀರಿ? ಯಾರು ಬರಬೇಕು?
ನಮ್ಮದು modiನೇ ಬರ್ಬೋದು.
ಯಾಕೆ ಸರ್?
ಅವರು ಎಜುಕೇಷ್ನಲ್ ಅವರೆಲ್ಲ ಮೈಂಡ್ ಚೆನ್ನಾಗಿದೆ, ಇಂಡಿಯಾಗೋಸ್ಕರ ಇದು ಮಾಡ್ತಾರೆ, ಇಂಪ್ರೂವ್ ಮಾಡ್ತವ್ರೆ. ಅವರೇ ಬಂದರೆ ಇನ್ನೂ ಇಂಡಿಯಾ ಬೇರೆ ಲೆವೆಲ್ಗೆ ತಗೋ ಹೋಗ್ತಾರೆ ಅಂತ.
ಸರ್, ನೀವೇನು ಹೇಳ್ತೀರಿ?
ನನಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ನೀವು. ಸರ್, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ?
ಮೋದಿನೇ ಬರ್ತಾರೆ.
modi ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ ಸರ್?
modi ಅಧಿಕಾರ ತುಂಬ ಚೆನ್ನಾಗಿದೆ. ಎಲ್ಲರೂ ಜನರು ಸ್ವಲ್ಪ ಅವ್ರ ಬಗ್ಗೆ ಏನೋ ಏನೋ ಮಾಡ್ತಾನೆ ಅನ್ಕೊತಾರೆ, ಅಂದರೆ ಸ್ವಲ್ಪ ಓಡಿಸ್ತಾರೆ. ಅಂದರೆ ಪ್ರಜಾಕೀಯ ಬಂದ್ರೂ ಒಳ್ಳೇದಾಗುತ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸುಧೀಂದ್ರ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modi.
ಯಾಕೆ modi?
ಹೌದು, Modi the best.
ಯಾಕೆ sir Modi?
After Vajpayee the Modi the best. ಯಾರು ಮಾಡದೇ ಇರೋ ಇದು modi ಮಾಡ್ಯಾರ. I am very fine.
ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
Modi is very fine.
9 ವರ್ಷದ modi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ
Very fine, 100% I will give marks.
Sir? ಇವರೇನೋ question ಕೇಳ್ತಿದ್ದಾರೆ, ರಾಹುಲ್ ಗಾಂಧಿ ಅವರು ಯಾಕೆ ಬರಬಾರ್ದು ಅಂತ.
ಹಾಂ, ಬರ್ಕೊಡ್ದು ಇಲ್ಲ.
ಬರ್ಕೊಡ್ದು ಅಂತ ಹೇಳಿ ಯಾಕೆ sir?
We want Hindustan. Jai Bharat Mata Ki Jai.
Hindustan ಬೇಕು ಅಂತ ಹೇಳಿದ್ರೆ modi ಅವರು ಬೇಕು ಅಂತ ಹೇಳ್ತೀರಿ.
ಹಾಂ, ಹೌದು, ಜೈ ಶ್ರೀರಾಮ್.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹಾಂ, ನಾನು BJPಗೆ ಹಾಕ್ತೀನಿ.
ಯಾಕೆ ಸರ್? ಯಾಕೆ ಮೇಡಮ್ BJP?
ನಾವು ಮೋದಿನೇ ಇಷ್ಟ ಆಗುತ್ತೆ. ಈ congress ಕೊಟ್ಟರೆ ಇದು ಏನು ವ್ಯಾಲಿಡಿಟಿ ಎಲ್ಲ ಹೊರ್ಟೋಗ್ಬಿಡುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಅದಕ್ಕೆ ಬೇಡ, ನಮಗೆ BJPನೇ ಸಾಕು. ಚೆನ್ನಾಗಿತ್ತು, ಮೋದಿನೇ ಬೇಕು.
Modi ಅವರೇ ಬೇಕು ಅಂತ ಹೇಳ್ತೀರಾ? modi ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಿ?
ಅವರ ಅಭಿವೃದ್ಧಿಗೆ ತುಂಬ ಖುಷಿ ಇದೆ ನಮಗೆಲ್ಲ, ಅವರೇ ಬೇಕು.
ಅವರೇ ಬೇಕು ಅಂತ ಹೇಳ್ತೀರಿ. ಈಗ ಮಹಿಳೆಯರಿಗೆ ಗ್ಯಾರಂಟಿ ಎಲ್ಲ ಕೊಟ್ಟಿದ್ರಲ್ಲ,
congress ಗ್ಯಾರಂಟಿ ಕೊಟ್ಟಿದೆ, ಅದು ಡಬಲ್ ನಮಗೆ ಟ್ಯಾಕ್ಸಿ ಹಾಕಿದೆಯಲ್ಲ, ಅದನ್ನೆಲ್ಲಿಂದ ಕಟ್ಟೋಣ? ಇವಾಗ ಬಸ್ ಫ್ರೀ ಕೊಟ್ಟರೆ ನಾವೇನು ದಿನ ಬಸ್ಸಲ್ಲಿ ಓಡಾಡಲ್ಲ, ನಾವು ಬಸ್ ಕಾಸು ಕೊಟ್ಟೆ ಓಡಾಡ್ತೀವಿ, ಪರವಾಗಿಲ್ಲ ನಮಗೆ.
ಬಸ್ ಎಲ್ಲ ಫ್ರೀ ಕೊಟ್ಟಿದ್ರು, ನಿಮಗೆ ಮನೆ ಇಡೋದಕ್ಕೆ 2000 ರೂಪಾಯಿ ಅಂತ ಹೇಳಿ ಕೊಟ್ಟಿದ್ರಲ್ಲ,
ಮನೆ ಹೊಡಿತೀವಿ, ನಾನು ಒಬ್ಬಳೇ ಇಲ್ಲ, ನಮ್ಮ ಮನೇಲಿ ಇಬ್ಬರು ಇದೀವಲ್ಲ.
ಸಿಕ್ಕಿಲ್ಲ ಅಂತ ಹೇಳ್ತೀರಿ. ಅಮ್ಮ, ನಿಮ್ಮ ಹೆಸರು?
ಧನಲಕ್ಷ್ಮಿ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ಯಾರು ಅಧಿಕಾರಕ್ಕೆ ಬರ್ಬೇಕು?
congress.
congress ಅಂತ ಹೇಳ್ತೀರಿ, ಯಾಕೆ?
ನಮಗೆ ಇವಾಗ ಎಲ್ಲದಕ್ಕೂ ಅನುಕೂಲ ಆಗೈತೆ. ಇವಾಗ ಲೇಡೀಸ್ಗೆ ಪ್ರತಿಯೊಂದಕ್ಕೂ ಅನುಕೂಲ ಆಗಿರೋದು congress, ಅದರಿಂದ congressಗೆ ಹಾಕೋದು.
ಅಮ್ಮ, ನಿಮ್ಮ ಹೆಸರು?
ಉಮಾದೇವಿ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection,
ನನಗೆ ರಾಜ್ಯಕ್ಕೆ congress, ದೇಶಕ್ಕೆ modi ಅವರು.
ಅದು ಯಾಕೆ ಹಾಗೆ ಹೇಳ್ತೀರಿ?
ಸರ್, ನಮ್ಮ ಕರ್ನಾಟಕಕ್ಕೆ ಏನು ಬೇಕೋ ಫೆಸಿಲಿಟಿ congress ಮಾಡ್ತಾ ಇದೆ, ಅವ್ರ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಬಟ್ ದೇಶಕ್ಕೆ ಒಳ್ಳೇದು ಮಾಡ್ತಾ ಇರೋದು modi ಅವರೇ.
modi ಅವರು ಅಂತ ಹೇಳ್ತೀರಿ, modi ಅವರೇ ಬರಬೇಕು ಅಂತ ಹೇಳ್ತೀರಿ.
ಹೌದು ಹೌದು.
ಅಮ್ಮ, ನಿಮ್ಮ ಹೆಸರು?
ಶಿವಮ್ಮ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರ್ಬೇಕು?
BJP ಬರ್ಬೇಕು ಸರ್.
ಯಾಕಮ್ಮ BJP?
ನಮಗೆಲ್ಲ ಒಳ್ಳೇದು ಮಾಡಿದೆ BJP.
Modi ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
ಚೆನ್ನಾಗಿದೆ ಸರ್, ಅವರು ದೇಶ ಬೆಳೆಸ್ತಾರೆ, ಅವರೇ ಬರ್ಬೇಕು ಸರ್.
ಅವರೇ ಬರಬೇಕು, ಅವರೇ ಬರಬೇಕು ಅಂತ ಹೇಳ್ತೀರಿ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಗಾಯತ್ರಿ ಅಂತ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಮೋದಿಯವರ ಅಧಿಕಾರ ಚೆನ್ನಾಗಿರುತ್ತೆ ಅಂತ ನಮಗೆ.
ಯಾಕೆ modi ಅವರು ಬರಬೇಕು?
ಏಕೆಂದರೆ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾಯಿದೆ, ಆಮೇಲೆ ಬ್ಲ್ಯಾಕ್ ಮನಿ ಅನ್ನೋದು ಕಡಿಮೆ ಆಗಿದೆ.
9 ವರ್ಷದಲ್ಲಿ ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ? ಸೂಪರ್ ಅಂತ ಹೇಳ್ತೀರಿ.
ಮಮತಾ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modi.
ಯಾಕೆ modi?
Because India ಅಭಿವೃದ್ಧಿ ಆಗ್ತಿರೋದೇ ಅವರಿಂದ. ಸೊ ಹಾಗಾಗಿ ನಮ್ಗೆ ಅನಿಸಿಕೆ ಪ್ರಕಾರ modi ಬರಬೇಕು ಅಂತ.
modi ಅವರು ಬರಬೇಕು ಅಂತ ಹೇಳ್ತೀರಿ. ನೀವೇನು ಹೇಳ್ತೀರಮ್ಮ?
ಮೋದಿನೇ.
modi ಅವರೇ ಬರಬೇಕು ಅಂತ ಹೇಳ್ತೀರಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಸಿಂಧು ಅಂತ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
BJP, modi ಅವರೇ.
BJP, modi ಅವರು ಅಂತ ಹೇಳ್ತೀರಿ, ಯಾಕೆ modi ಅವರು ಬರಬೇಕು?
ನಮ್ಗಿಷ್ಟ ಅವರು.
ನಿಮ್ಮ ಈಗ ಯಾರನ್ನು ಕೇಳಿದ್ರು modi ಅವರು ಬರಬೇಕು ಅಂತ ಹೇಳ್ತಾರೆ, ಆದರೆ modi ಅವರು ಯಾಕೆ?
ಅದೇ ಹೇಳಿದ್ನಲ್ಲ, ಸೊ ಇಂಡಿಯಾ ಇವಾಗ ಅಭಿವೃದ್ಧಿ ಆಗ್ತಾ ಇರೋದು, ಇನ್ಕ್ಲೂಡಿಂಗ್ ಫಾರಿನ್ ಕಂಟ್ರೀಸಲ್ಲಿ ನಮ್ಮ ಬಗ್ಗೆ, ಇಂಡಿಯಾ ಬಗ್ಗೆ ಗೊತ್ತಾಗ್ತಿರೋದು, ಸೊ ಇದೆಲ್ಲ modi ಅವರಿಂದ. ಹಾಗಾಗಿ see, first 70 years Congress already rule ಮಾಡಿದೆ. ಸೊ ಅವಾಗ ಏನು ಪ್ರಾಸ್ಪರಿಟಿ ಅಥವಾ ಇಂಡಿಯಾ ವೇ ಫಾರ್ವರ್ಡ್ ಆಗಿಲ್ಲ. ಸೊ ಇವಾಗ ಫ್ರಮ್ when modi ಅಧಿಕಾರಕ್ಕೆ ಬಂದಾಗಿಂದ ಸ್ವಲ್ಪ ಇಂಪ್ರೂವ್ಮೆಂಟು, ನಮ್ಮ ಬಗ್ಗೆ ಎಲ್ಲ ಗೊತ್ತಾಗ್ತಿದೆ. ಹಾಗಾಗಿ ನಮಗೆ modi ಬರಬೇಕು.
modi ಅವರು. ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಎರಡು ಈಕ್ವಲ್ ಆಗೈತಪ್ಪ.
ಯಾರು ಬರಬೇಕು ನಿಮ್ಮ ಪ್ರಕಾರ?
ಒಂದು ಇಂಡಿಯಾ ಗೌರ್ಮೆಂಟ್ ವೀಕ್ ಇದು, ಇಂಡಿಯನ್ ಇದ್ರದ್ದು NDA ಇದು ಬರ್ತದಲ್ಲ, UPA government ಒಂದು, ಇಂಡಿಯಾ ಗೌರ್ಮೆಂಟ್ ಒಂದು. ನಮಗೇನೇ ಬಂದ್ರೂ ಈಗ modi ಯಿಂದ 2 ವರ್ಷ ಇರ್ಬೋದು, ಆಮೇಲೆ ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ನಿಮ್ಮ ಪ್ರಕಾರ ಯಾರು ಬರಬೇಕು?
ಈ ಸತಿ NDA government ಬರ್ತದೆ, UPA government ಬರ್ತದೆ. ಡೈರೆಕ್ಟಾಗಿ ಫುಲ್ ಬಹುಮತ modi ಗೌರ್ಮೆಂಟ್ ಬರಲ್ಲ.
ಬರಲ್ಲ ಅಂತ ಹೇಳ್ತೀರಿ
100ಕ್ಕೆ ಬರ್ಕೊಟ್ಬಿಡ್ತೀನಿ ಇವಾಗೇನೆ.
ಸರ್. ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನಮ್ಮ modi ಯವರು ಸರ್.
ಯಾಕೆ ಸರ್ modi?
ನಮ್ಮ modi ಯವರು ಬಂದರೆ ನಮ್ಮ ದೇಶ ಸುರಕ್ಷಿತ, ನಾವು ಸುರಕ್ಷಿತ. ಇಂಪ್ರೂವ್ಮೆಂಟ್ಗೆ ಅವರು ಆದ್ಯತೆ ಕೊಡ್ತಾರೆ ಸರ್.
ಸರ್, 9 ವರ್ಷದ BJP ಆಡಳಿತ, 70 ವರ್ಷದ congress ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಹಾಂ ಹಾಂ ಸರ್, ಕಂಪೇರ್ ಮಾಡಿದ್ರೆ ಅವ್ರು 70 ವರ್ಷದಲ್ಲಿ ಮಾಡದೇ ಇರೋದನ್ನು ಇವರು 9 ವರ್ಷದಲ್ಲಿ ಮಾಡಿ ತೋರಿಸಿದ್ದಾರೆ ಸರ್. ಕಾಶ್ಮೀರಿಂದು ಸಾಲ್ವ್ ಮಾಡಿದ್ದಾರೆ, ಆಮೇಲೆ ಬೇರೆ ಅಯೋಧ್ಯದ ಸಾಲ್ವ್ ಮಾಡಿದ್ದಾರೆ, ಆಮೇಲೆ ಅವರು ಇವ್ರು ಸಿಕ್ಕಾಕೊಂಡಿದ್ರಲ್ಲ ಅವ್ರನ್ನೆಲ್ಲ ಬಿಡಿಸ್ಕೊಂಬಂದಿದ್ದಾರೆ ಫಾರಿನಿಂದ ಯುದ್ಧ ಟೈಮಲ್ಲಿ. ನಮ್ಮ ಇಂಡಿಯಾದೇ ಕೊರೋನಾ ಟೈಮಲ್ಲಿ ವ್ಯಾಕ್ಸಿನ್ ಹಿಡಿದು ನಮ್ಮ ದೇಶನ ಅವರು ರಕ್ಷಣೆ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಸರ್ ಬೇಕು ನಮಗೆ?
modi ಅವರು ಬೇಕು ಅಂತ ಹೇಳ್ತೀರಿ.
ಬೇಕು ಸರ್.
ಅಮ್ಮ, ನಿಮ್ಮ ಹೆಸರು?
ಅಶ್ವಿನಿ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modi ನೇ.
ಯಾಕೆ ಸರ್ modi?
ಯಾಕೆಂದರೆ ಅವರು ಬಡಬಗ್ಗರಿಗೆ ತಿರುಗಿ ದುಡ್ಡಿರೋರನ್ನ ತೋರ್ಸಿದಾರೆ ನಮಗೆ. ಅವ್ರ ಹತ್ರ ನಾವು ಯಾವ ಥರ ತಗೋಬೇಕು, ಬಡವ್ರಿಗೆ ಯಾವ ಥರ ನಾವು ಸಹಾಯ ಮಾಡಬೇಕು ಅದೆಲ್ಲ ಎತ್ತಿ ತೋರಿಸಿದ್ದಾರೆ. ಒಂದು ಜಗಳ ಮಾಡಿಲ್ಲ, ಒಂದು ಇದು ಮಾಡಿಲ್ಲ. ನ್ಯಾಕಾಗಿ ಯಾವ ಥರ ಅವ್ರನ್ನ ದಾರಿಗೆ ತಗೋಬೇಕೋ ಆ ಥರ ತಗೊಂಡು ಬಡವ್ರಿಗೆಲ್ಲ ಸಹಾಯ ಮಾಡಿದ್ದಾರೆ. ಅದು ಬೇಕಾಗಿತ್ತು. ಅದಕ್ಕೆ modi ಅವ್ರನ್ನ ಆಯ್ಕೆ ಮಾಡ್ತೀವಿ.
modi ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ?
modi ಯವರ ವ್ಯಕ್ತಿತ್ವದ ಬಗ್ಗೆ ಅವರು ಒಳ್ಳೆಯವರು ಅಂತ ನಮಗೆ ಗೊತ್ತು.
ಒಳ್ಳೆಯವರು ಸರ್, ನೀವೇನು ಹೇಳ್ತೀರಿ modiji ವ್ಯಕ್ತಿತ್ವ?
ಹೌದು.
ಸೇಮ್ ಸಮ್ ಇವಾಗ ನಾವು ಹೇಳಿದ್ವಲ್ಲ, was a man of gem, ಅದಕ್ಕಿಂತ ವರ್ಡ್ಸ್ ಇಲ್ಲ.
ಅವರೇ ಬರಬೇಕು ಅಂತ ಹೇಳ್ತೀರಿ.
100%.
ಈಗ modiji ಅವರ ಟರ್ಮ್ ಮುಗ್ದ ಮೇಲೆ yogiadityanath ಅವರ ಟರ್ಮ್ ಬಂದರೆ ಹೇಗಿರ್ಬೋದು ಚಿತ್ರಣ?
ಇನ್ನೂ ಪವರ್ಫುಲ್ ಸರ್, ಇನ್ನೂ ಪವರ್ಫುಲ್ ಅಂಥವ್ರು ಬೇಕು ಸರ್ ನಮ್ಮ ದೇಶಕ್ಕೆ. ನಮ್ಮ ದೇಶನ ಆಳಬೇಕು ಅಂದರೆ ಆದಿತ್ಯನಾಥನವ್ರು ಬೇಕು ಸರ್.
ಸರ್, ಈಗ ಪಂಚರಾಜ್ಯಗಳ ಚುನಾವಣೆ ಆಯಿತು,
ಅವನು ಯಾವ ಜಾತಿ ಕುಲ ಮತ ಏನೂ ನೋಡಲ್ಲ ಸರ್. ನ್ಯಾಯ ನ್ಯಾಯ ಬೇಕಷ್ಟೇ ಅವ್ರಿಗೆ. ಆ ನ್ಯಾಯ ಇರೋದಂದರೆ ಆದಿತ್ಯನಾಥ್. ಆದಿತ್ಯನಾಥ್ ಅಂದರೆ ನ್ಯಾಯ. Correct sir.
ಮತ್ತೊಮ್ಮೆ BJP term ಮುಂದುವರಿಲಿ ಅಂತ ಹೇಳಿ.
ಬರಲಿ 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 ಅಂತ ನಾವು ಆಶ್ವಾಸನೆ ಕೊಡ್ತೀವಿ ಸರ್.
ನನ್ನ ಹೆಸರು ಶೈಲಾ ಅಂತ.
ನಿಮ್ಮ ಹೆಸರು ಸರ್?
ನಾಗೇಶ್ ಅಂತ, ಡಾಕ್ಟರ್.
ಅಮ್ಮ, ನಿಮ್ಮ ಹೆಸರು?
ವೈಜಯಂತಿ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
BJP.
ಯಾಕೆ BJP ಅಮ್ಮ?
ಯಾಕೆ ಅಂದರೆ ಸ್ವಲ್ಪ ಹೇಳೋಕೆ ಕಷ್ಟ ಆಗ್ತದೆ.
modi ಬರಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಅದು ಬಿಟ್ಟು ಬೇರೆ ಯಾವುದಾದ್ರೂ ಚಾಯ್ಸ್ ಮಾಡಿದ್ರೆ ದೇಶ ಮುಳುಗೋದ್ರಲ್ಲಿ ಸಂಶಯನೇ ಇಲ್ಲ.
modi ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
ಅವರಂಥ ಎಕ್ಸಲೆಂಟ್ ಆಗಿರೋ ವ್ಯಕ್ತಿ ಮತ್ತು ಅವರಂಥ ವ್ಯಕ್ತಿತ್ವ, ಆ ಲೀಡರ್ಶಿಪ್ಪು ನಾವು ಹಿಂದೆ ನೋಡಿಲ್ಲ, ಮುಂದೆ ನೋಡೋದು ಇಲ್ಲ.
ಅವರ ಅಧಿಕಾರದ ಅವಧಿ 9 ವರ್ಷ, ಏನು ಹೇಳ್ತೀರಿ ಅಧಿಕಾರದ ಬಗ್ಗೆ?
ಎಕ್ಸಲೆಂಟು, ಇನ್ನೂ ಕೊಟ್ಟರೆ ಇನ್ನೂ ಎಕ್ಸಲೆಂಟು.
ಎಕ್ಸಲೆಂಟ್ ಅಂತ ಹೇಳಿ. ಇನ್ನೇ 70 ವರ್ಷದಲ್ಲಿ congress ಆಡಳಿತ ಮಾಡಿದೆ, 9 ವರ್ಷದಲ್ಲಿ bjp ಆಡಳಿತ ಮಾಡಿದೆ, ಕಂಪೇರ್ ಮಾಡೋದಾದ್ರೆ ಸರ್?
ಎಲ್ಲರೂ ಕಂಪೇರ್ ಮಾಡಿ ಬೃಹತ್ತಾದ ವ್ಯತ್ಯಾಸ ಕಾಣಿಸುತ್ತೆ. ನಿಜವಾಗ್ಲೂ ಬೆಳವಣಿಗೆ ಬೇಕಾಗಿದ್ದು ಇಂಡಿಯಾಗೆ ಏನು ಅಂತ ಇವಾಗ ಗೊತ್ತಾಗುತ್ತೆ. ಇನ್ನೂ ಇದೇ ಥರ 9 ವರ್ಷ ಕಂಟಿನ್ಯೂ ಆಯಿತು ಅಂದರೆ ಮತ್ತೆ ಅದ್ಭುತವಾಗಿರೋ ಪಿಕ್ಚರ್ ನೋಡ್ತೀವಿ. ಇವತ್ತೇ ಭಾರತದ ಸ್ಥಿತಿ ಏನು ಅಂತ ನಮಗೆ ಗೊತ್ತು. Bharat one of the richest countries. ತುಂಬ ಚೆನ್ನಾಗಿದೆ modi ಆಡಳಿತ.
modi ಅವರೇ ಬರಬೇಕು ಅಂತ ಹೇಳ್ತೀರಿ?
ಖಂಡಿತವಾಗೂ ಬೇರೆ ಯಾರು ಏನು ಯೋಚನೆ ಮಾಡಲೇಬೇಡಿ.
ನೀವೇನು ಹೇಳ್ತೀರಮ್ಮ?
ಅಲ್ಲ, ಅವರು ಆ್ಯಸ್ ಎ ಹೋಲ್ ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಬೇರೆಯವರೆಲ್ಲ ಅವ್ರ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಟೋಟಲಾಗಿ ಹೇಳ್ಬೋದು.
modi ಅವರೇ ಬರಬೇಕು ಅಂತ ಹೇಳ್ತೀರಿ.
modi ಅವ್ರು ಬರಬೇಕು.
ಅಮ್ಮ, ನೀವೇನು ಹೇಳ್ತೀರಿ?
ನಾವು modi ಬೆಂಬಲಿಸ್ತೀವಿ. ಯಾಕೆ ಅಂದರೆ ಆರ್ಥಿಕ ವ್ಯವಸ್ಥೆ ನಮ್ಮ ಭಾರತ ದೇಶದ್ದು ಮುಂದುವರೆದಿದೆ. ಅದೆಲ್ಲ ಇರೋ ಬೇರೆಯವರೆಲ್ಲ ಜನಗಳಿಗೆ ಅದು ಅದು ಫ್ರೀ ಇದು ಫ್ರೀ ಅಂತ ಆಸೆ ತೋರಿಸ್ಬಿಟ್ಟು ಓಟಿಗೆ ಅಟ್ರಾಕ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಅದು ತಪ್ಪು. ಅದಕ್ಕೆ ಯಾರು ಇದು ಆಸೆ ಪಡದೆ modi ಬೆಂಬಲಿಸ್ಬೇಕು ಅಂತ ಆಸೆ ಪಡ್ತೀವಿ.
ಅಮ್ಮ, ನಿಮ್ಮ ಹೆಸರು?
ಲಲಿತಾ ಸರ್.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಎಲ್ಲ ಯಾರ ಅಧಿಕಾರ ಅಂದರೆ ಎಲ್ಲ ಚೆನ್ನಾಗಿ ಅಧಿಕಾರ ಇರಬೇಕು.
ಯಾರು ಬರಬೇಕು? modi ಬೇಕಾ, ರಾಹುಲ್ ಗಾಂಧಿ ಬೇಕಾ?
modi ಬೇಕು.
ಯಾಕೆ modi ಬೇಕು?
modi ಅಂದರೆ ಸ್ವಲ್ಪ ಎಲ್ಲ ಚೆನ್ನಾಗಿರ್ತಾರೆ, ಎಲ್ಲ ಎಲ್ಲ ಚೆನ್ನಾಗಿ ಮಾಡಿದೆ, ಅದಕ್ಕೋಸ್ಕರ.
ಅವರೇ ಬರಬೇಕು ಅಂತ ಹೇಳ್ತೀರಿ.
ಹಾಂ.
ಅಮ್ಮ, ನಿಮ್ಮ ಹೆಸರು?
ಸವಿತಾ.
ನಿಮ್ಮ ಹೆಸರು?
ಅಮೀನಾ ಅಂತ.
ನಿಮ್ಮ ಹೆಸರು?
ತನುಜಾ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
bjp ಬರಬೇಕು.
ಯಾಕೆ bjp?
ಯಾಕಂದರೆ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ bjp ಬರಬೇಕು.
ಈಗ modi ಅವರ ಆಡಳಿತ ಬಗ್ಗೆ, ಅವರ 9 ವರ್ಷದ ಅಧಿಕಾರದ ಅವಧಿ ಬಗ್ಗೆ ಏನು ಹೇಳ್ತೀರಿ?
ವೆರಿ ಇದು ಬೆಸ್ಟ್ ಆಗಿದೆ.
ಅವರೇ ಬೇಕು ಅಂತ ಹೇಳ್ತೀರಿ?
ಅವರೇ ಬೇಕು, ಇನ್ನೂ 5 ಇಯರ್ಸ್ಗೆ ಅವರೇ ಬೇಕು.
ಅವರ ನೀವೇನು ಹೇಳ್ತೀರಿ?
ಅವ್ರು ಬಂದರೆ, ಅಧಿಕಾರಕ್ಕೆ ಬಂದರೆ ಅಭಿವೃದ್ಧಿ ಆಗುತ್ತೆ ದೇಶ. ಅವರು ಇನ್ನೋವೇಟಿವ್ ಆಗಿದ್ದಾರೆ, ಆದ್ದರಿಂದ modi ಸರ್ಕಾರನೇ ಬೇಕು.
modi ಅವರೇ ಬರಬೇಕು ಅಂತ ನೀವೇನು ಹೇಳ್ತೀರಿ?
ಹಾಂ ಹಾಂ ಜನಕ್ಕೆ.
ಸೇಮ್ ಒಪಿನಿಯನ್, modi ನೇ ಬೇಕು. ಯಾಕಂದರೆ ಅವರು ಹಿಂದೂಸು, ಹಿಂದುತ್ವದ ಬಗ್ಗೆ ತುಂಬ ಸನಾತನ ಧರ್ಮ, ಒಂದೊಂದೇ ಟೆಂಪಲ್ಸು ಅದು ಇದು ಎಲ್ಲ ಇದು ಮಾಡ್ತಾ ಇದ್ದಾರೆ, ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಸೊ ನಮಗೆ bjp ಬಂದ್ರೇ ಬೆಟರ್.
modi ಅವರೇ ಬೇಕು, bjp ಬೇಕು ಅಂತ ಹೇಳ್ತೀರಿ.
Yes yes yes.
ನೀವೇನು ಹೇಳ್ತೀರಿ?
BJP 100% BJP ಬೇಕು. ಮುಂದೆನೂ bjp modi ನೇ ಬೇಕು ನಮಗೆ.
modi ನೇ ಬೇಕು ಅಂತ ಹೇಳ್ತೀರಿ.
Yes yes.
ನಿಮ್ಮ ಹೆಸರು?
ರಾಜಶೇಖರ್ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು? modi ಅವರು ಬರಬೇಕಾ, ರಾಹುಲ್ ಗಾಂಧಿ ಅವರು
modi
ರಾಹುಲ್ ಗಾಂಧಿ ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ನೋಡಿದ್ರೆ ಟ್ರೆಂಡು modi ಥರನೇ ಇದೆ, ಮೋದಿನೇ ಬರೋದು.
modi ಅವರು ಬೇಕು ಅಂತ.
ದೇಶಾದ್ಯಂತ ಯೋಚನೆ ಮಾಡಿದ್ರೆ ಒಳ್ಳೆಯ ಆಳ್ವಿಕೆ. ರಾಜ್ಯದಲ್ಲಿ ಆಯಾ ರಾಜ್ಯಗಳು ಬೇರೆ ಬೇರೆ ಒಪಿನಿಯನ್ ಬರುತ್ತೆ. ಒಟ್ಟಾರೆ ದೇಶದ ಒಂದು ಪ್ರಗತಿ ಪ್ರಕಾರ ಮೋದಿಯವರೇ ಅತ್ಯುತ್ತಮ ಪ್ರಧಾನಮಂತ್ರಿಯವರು. ಇನ್ನೂ ಮುಂದೇನೂ ಅವರೇ ಬರಬೇಕು ಅಂದರೆ ನಮ್ಮ ಆಸೆ.
ಸರ್, 9 ವರ್ಷದ bjp ಆಡಳಿತ, 70 ವರ್ಷದ congress ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಹಾಂ, ಕಂಪೇರ್ ಮಾಡಿದ್ರೆ ಅದು ಎರಡರಷ್ಟು ಪ್ರಗತಿಯನ್ನು bjp ಸಾಧನೆ ಮಾಡಿದೆ, ಎರಡರಷ್ಟು.
ಎರಡರಷ್ಟು ಅಂತ ಹೇಳ್ತೀರಿ.
<laughs> ಎಲ್ಲ ರಂಗದಲ್ಲೂ, ರೈಲ್ವೆ ಆಗಲಿ, ಯಾವ್ದೇ ತಗೊಳ್ಳಿ, ಫಾರಿನ್ ಇದಾಗಲಿ, ರಾಜ್ಯದ ಒಟ್ಟಾರೆ ಆಡಳಿತದಲ್ಲಿ ಕೇಂದ್ರದಲ್ಲಿ ಎಲ್ಲ ಸಮಗ್ರವಾದ ಬೆಳವಣಿಗೆ ಆಗಿದೆ. ಹಾಗಾಗಿ ಅವರು ಇನ್ನೂ ಪ್ರಧಾನಿಯಾಗಿರ್ತಾರೆ, ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ, ಜನಗಳಿಗೆ ಅಚ್ಚುಮೆಚ್ಚಿನ ಪ್ರಧಾನಿಯವರು.
ಅವರೇ ಬರಬೇಕು ಅಂತ ಹೇಳಿ,
ಅವರೇ ಬರೋದೇನು ಬರಲೇಬೇಕು, ಬರಬೇಕಲ್ಲ, ಅವರೇ ಬರಬೇಕು.
ಅವರೇ ಬರಬೇಕು ಅಂತ.
ಹೌದು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಯಶಸ್.
ಸರ್, ನಿಮ್ಮ ಹೆಸರು?
ಧನುಷ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modiji.
ಯಾಕೆ modi ಅವರು?
BJPಯಲ್ಲಿ ಅವರು. ಅದಕ್ಕೆ
BJPಯಲ್ಲಿದ್ದರೆ modi ಅವರು ಬರಬೇಕಾ? modi ಅವರು ಯಾಕೆ ವಿನ್ ಆಗಬೇಕು?
ಅದಕ್ಕಲ್ಲ, ಅವರು ಕೆಲಸ ಚೆನ್ನಾಗಿ ಮಾಡ್ತವ್ರೆ. ಈಗ ಸದ್ಯಕ್ಕೆ ಒಂದು ವರ್ಷದಿಂದ ಇಂಪ್ರೂವ್ ಆಗಿದೆ ಜಾಸ್ತಿ.
ಇವಾಗ ಸದ್ಯ ತನಕ ತುಂಬ ಇಂಪ್ರೂವ್ ಮಾಡಿದ್ದಾರೆ.
ಅದಕ್ಕೆ
ತುಂಬ ಇಂಪ್ರೂವ್ ಮಾಡಿದ್ದಕ್ಕೆ modiji ಅವರೇ ಬೆಸ್ಟ್.
ಅವರೇ ಬರಬೇಕು ಅಂತ ಹೇಳ್ತೀರಿ. ಅವರ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಿ?
ಇಂಪ್ರೂವ್ ಮಾಡಿಸಿದ್ದಾರೆ, ಮೆಟ್ರೋ ಎಲ್ಲ ಏನೇನೋ ಹೊಸ ಹೊಸ ಮಾಡಿಸಿದ್ದಾರೆ. ಅದಕ್ಕೆ ಅವರೇ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿರುತ್ತೆ ಅಂತ ಹೇಳಿ ನೀವು?
ಅವರು ಅದೇ ಒಂದು 2 ವರ್ಷದಿಂದ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಬಂದವ್ರೆ ಈ ಇಂಡಿಯಾನ. ಏನು ಇಂಪ್ರೂವ್ ಮಾಡ್ದು ಅಂದರೆ ಅದೇ ನ್ಯೂಸ್ ನೋಡ್ಕೊಳ್ಳಿ ಅನ್ಬೇಕಷ್ಟೇ ಇನ್ನೇನು.
ಸರ್, ನಿಮ್ಮ ಹೆಸರು?
ಮಂಜುನಾಥ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನಮ್ಮ ಪ್ರಕಾರ bjp ಬರ್ಬೇಕು ಅನ್ಸುತ್ತೆ ಸರ್.
ಯಾಕೆ ಸರ್
bjp ನಾವು ಮೊದಲಿಂದ ಅದಕ್ಕೆ ಹಾಕ್ತಾರೆ, ಸಪೋರ್ಟ್ ಮಾಡ್ತೇವೆ ಸರ್.
bjp ಅಂದರೆ modi ಅವರು ಅಂತ ಹೇಳಿ ಯಾಕೆ ಸರ್ modi ಅವರು ಬರಬೇಕು?
modi ಅವರಿಂದ ಮೇಲೆ ಹಾಕೋದು ಅಷ್ಟೇ. ನಾವು modi ಬಂದಾಗಿಂದ ಚೆನ್ನಾಗಿ ಆಗಬೇಕು, ಮೋದಿಗೆ ನಾವು modi ಸಪೋರ್ಟ್ ಮಾಡೋದು.
ಅವರ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಿ?
ಅವ್ರು ಹೇಳೋದು ಎಲ್ಲರಿಗೂ ಗೊತ್ತಿಲ್ಲ ಸರ್, ನಾವು ಹೇಳೋದೇನಿದೆ, ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ದೇಶಕ್ಕೆ ಗೊತ್ತು. ಎಲ್ಲದರಲ್ಲಿ ನಂಬರ್ 1 ಅವರೇ ಇರೋದೀಗ.
modi ಅವರೇ ಬರಲಿ, modi ಅವರೇ ಬರಲಿ ಅಂತ ಹೇಳಿ,
modi ಬರಲಿ ಅಂತ ನಾವು 100% ಹೇಳ್ತಿದ್ದೀವಿ ಸರ್. ಬರೋದು ಅವರೇ, ಅವರೇ ಬರೋದು ಸರ್.
ಅವರೇ ಬರೋದು ಅಂತ. ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹಾಂ ಹಾಂ loksabhaelection ಈಗ ಯಾರು ಗೆದ್ರೋ ಅವ್ರದ್ದೇ ಬರ್ತಾರೆ ಅನಿಸುತ್ತೆ ನಮಗೆ.
modi ಅವರು ಬರ್ಬೇಕಾ, ರಾಹುಲ್ ಗಾಂಧಿ ಅವರು ಬರ್ಬೇಕಾ?
ಓ, ನಾವು ಏನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈಗ ಟ್ರೆಂಡ್ ಬಂದು congress ಬಂದಿದೆ, ತೆಲಂಗಾಣ congress ಬಂತು, ಸೌತೆಲ್ಲ congress ಡಾಮಿನೇಷನ್ ಇದೆ. ಸೊ ನನ್ನ ಅನುಮಾನ congress ಬರ್ಬೋದು ಅಂತ ಒಂದು ಅನುಮಾನ ಇದೆ.
ಈಗ ಮೊನ್ನೆ ಬಂದ ರಿಸಲ್ಟಲ್ಲಿ 3 ಪ್ಲೇಸಲ್ಲಿ bjp ಬಂದಿದೆ.
ಹಾಂ, ಅದು ನಾರ್ತ್ ಇಂಡಿಯಾ ಅಲ್ವಾ?
ಈಗ ಸೌತ್ ನೋಡಿದರೆ congress ಹೇಳ್ತೀರಿ, ನಾರ್ತ್ ನೋಡಿದರೆ bjp ಅಂತ ಹೇಳ್ತೀರಿ.
ನೀವು ಟು ಸೆಕ್ರೆ. ಹಾಂ ಹೌದು.
ಯಾರು ಬರ್ಬೋದು ಹಾಗಾದ್ರೆ?
ಇಲ್ಲ, ಅದೇ ನಾರ್ತಲ್ಲಿ ಬಂದು congressಗೆ ಸ್ವಲ್ಪ ಚಾನ್ಸ್ ಇದೆ. ಯಾಕಂದರೆ ತುಂಬ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ತುಂಬ ಇದೆಲ್ಲ ಕೊಟ್ಟಿದ್ದಾರಲ್ವಾ, ಫ್ಯಾಮಿಲಿಗೆ ಕಾರ್ಡ್ ಕೊಟ್ಟಿದ್ದಾರೆ, ಇದು ಫ್ರೀಯಾಗಿ ದುಡ್ಡೆಲ್ಲ ಕೊಟ್ಟಿದ್ದಾರಲ್ವಾ, ಫ್ರೀ ಟ್ರಾವೆಲ್ಸ್ ಅನೌನ್ಸ್ ಮಾಡಿದ್ದಾರೆ, ಎಲ್ಲವೇ ಕೊಟ್ಟಿದ್ದಾರೆ. ಅದಕ್ಕೆ ಅವರೇ ಬರ್ಬೋದಕ್ಕೆ ಚಾನ್ಸ್ ಇದೆ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
BJP.
ಯಾಕೆ sir BJP?
Because they have a strong leadership and vision ಇದೆ, ಅದಕ್ಕೋಸ್ಕರ.
Sir, modi ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
ಮಿಕ್ಸ್ಡ್ ಒಪಿನಿಯನ್ ಇದೆ, but over all greater good ನೋಡಿದ್ರೆ ಬೆಟರ್ ಅಡ್ಮಿನಿಸ್ಟ್ರೇಷನ್.
modi ಅವರೇ ಬರಬೇಕು ಅಂತ ಹೇಳ್ತಾರೆ.
ಹೌದು.
ಶಂಕರ್ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
BJPನೇ ಬರಬೇಕು, BJPನೇ ಬರಲಿ.
ಯಾಕೆ ಸರ್ BJP?
ಯಾಕೆಂದರೆ ನೋಡ್ತಿದ್ದೀವಲ್ಲ ಸರ್, ವಿದ್ಯಮಾನಗಳು ಇವತ್ತು ಏನೇನು ನಡೀತಾ ಇದೆ, ಏನೇನು ಆಗಿದೆ ಅಂದ್ಬಿಟ್ಟು ಎಷ್ಟಿದೆ ಸರ್ ನೋಡೋದಕ್ಕೆ. BJPನೇ ಬರಬೇಕು.
9 ವರ್ಷದ ಅಭಿವೃದ್ಧಿ ಬಗ್ಗೆ ಏನು ಹೇಳ್ತೀರಿ?
ನಿಜವಾದ 9 ವರ್ಷದಲ್ಲಿ ಅಭಿವೃದ್ಧಿ ಬಗ್ಗೆ ಇಡೀ ನ್ಯಾಷನಲ್ ರಾಷ್ಟ್ರೀಯವಾಗಿ ಗಮನಿಸಿದ್ರೆ BJP best. ಸ್ಟೇಟಲ್ಲಿ ಸ್ವಲ್ಪ ನಾಯಕರು ಏರುಪೇರಿದ್ದಾರೆ, ರಾಜಕೀಯವಾಗಿ ರಾಷ್ಟ್ರೀಯವಾಗಿ BJP best.
Modi ಅವರ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ ಸರ್?
Modi ಅವ್ರ ನಂಬರ್ ಬೆಸ್ಟ್, ಅವ್ರ ಆಪೋಸಿಟ್ ಯಾರೂ ಇಲ್ಲ, ಯಾರು ಬರಲ್ಲ.
ಅವರೇ ಬರಬೇಕು ಅಂತ ಹೇಳ್ತೀರಿ?
100%. ಬೇರೆ ನಾಯಕರು ಯಾರಿದ್ದಾರೆ, ಸಮರ್ಥವಾದ ನಾಯಕರು ಯಾರಿದ್ದಾರೆ?
modi ಅವರಂತೆಲ್ಲ ಹೇಳ್ತೀರಿ.
modiನೇ.
ಸರ್, ನಿಮ್ಮ ಹೆಸರು?
ಶಶಿಧರ್ ಸರ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
modiನೇ ಬರ್ಬೇಕು ಸರ್.
ಯಾಕೆ ಸರ್ modi?
ಒಳ್ಳೆ ಸ್ಟ್ಯಾಂಡರ್ಡ್ ತರ್ತಾ ಇದ್ದಾರೆ, ಪಕ್ಕ ಅವರೇ ಬರ್ಬೇಕು ಮೈನ್.
ಸರ್, modi ಅವರ ಅಧಿಕಾರದ ಅವರ ವ್ಯಕ್ತಿತ್ವ ಅಧಿಕಾರದ ಬಗ್ಗೆ ಏನು ಹೇಳ್ತೀರಿ?
ಅವ್ರಿಗೆ ಅಧಿಕಾರ ಫುಲ್ಲು ಕವರ್ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಸ್ಥಾನ ತರ್ತಾ ಇದ್ದಾರೆ. ನಮ್ಮ ಇಂಡಿಯಾ ತಂದು ಸ್ಥಾನದಲ್ಲಿ ತರ್ತಾ ಇದ್ದಾರೆ. ನಮ್ಮ ಬರಬೇಕು ಪಕ್ಕ ಗ್ಯಾರಂಟಿ.
ಅವರೇ ಬರಬೇಕು ಅಂತ ಹೇಳ್ತೀರಿ. ಅಮ್ಮ, ನಿಮ್ಮ ಹೆಸರು?
ಅವ್ರಿಗೂ ಮಾತಾಡೋದು.
ನಿಮ್ಮ ಹೆಸರು?
ನಮ್ಮ ಶೀಲಾ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
modi ಅವರೇ ಬರಬೇಕು.
ಯಾಕೆ modi ಅವರು?
ಅವರಾದರೆ ಎಲ್ಲ ಇದು ಮಾಡಿಕೊಡ್ತಾರೆ, ಅದಕ್ಕೆ ಅಷ್ಟೆ.
ಅವರೇ ಬರಬೇಕು ಅಂತ ಹೇಳಿ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರಾಣಿ ಅಂತ.
ನಿಮ್ಮ ಹೆಸರು?
ಅನುಶ್ರೀ.
ಇನ್ನೇನು ಕೆಲವೇ ತಿಂಗಳ ನಿಮ್ಮ ಹೆಸರು?
ರಾಜೇಶ್ವರಿ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಇಲ್ಲ, modi ಬಂದರೆ ಒಳ್ಳೇದಾಗತ್ತೆ.
ಯಾಕೆ modi ಅವರು?
ಇಲ್ಲ, ಅವ್ರು ತುಂಬ ಎಲ್ಲ ಕಡೆ ಡೆವಲಪ್ಮೆಂಟ್ಸ್ ಆಗಲಿ ತುಂಬ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಬಟ್ ಅವ್ರು ಬಂದರೆ ಇನ್ನೂ ಚೆನ್ನಾಗಿ ಎಲ್ಲ ಆಗತ್ತೆ ಅಂತ ನನ್ನ ನಂಬಿಕೆ. ಇವಾಗ ಅಯೋಧ್ಯ ಎಲ್ಲ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಕಾಶಿಯಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಇನ್ನೂ ತುಂಬ ಆಗಿದೆ.
ನೀವೇನು ಹೇಳ್ತೀರಾ? ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು, 100%.
ನೀವೇನು ಹೇಳ್ತೀರಿ?
ಸರ್, ನಮಗೂ modiನೇ ಇರಬೇಕು.
modi ಅವ್ರು ಬೇಕು,
ಹಾಂ, modi ಇದ್ದರೆ ನಮ್ಮ ಇಂಡಿಯಾ ಚೆನ್ನಾಗಿರುತ್ತೆ ಸರ್.
ಅವರೇ ಬೇಕು ಅಂತ ಹೇಳ್ತೀರಿ.
ಹೌದು ಸರ್, ಅವರೇ ಬೇಕು, 100% ಅವರೇ ಬೇಕು.
ನೀವೇನು ಹೇಳ್ತೀರಾ?
100% Modi is best.
Modi ಅವರು ಅಂತ ಹೇಳಿ. Thank you.
Evergreen hero ಅವರೇ ಬೇಕು ನಮಗೆ.
ಅವರೇ ಬೇಕು ಅಂತ ಹೇಳಿ.
modi ಸರೇ ಬೇಕು ಸರ್ ನಮಗೆ, ಅವರೇ ಬೇಕು ಸರ್.
ಅವರೇ ಬೇಕು. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹೌದು. ಯಾರು ಬಂದರೂ ಮಾಡೋದಷ್ಟರಲ್ಲೇ ಇದೆ ಬನ್ನಿರಿ.
modi ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
modi ಬಂದ್ರೇ ಒಳ್ಳೇದು.
ಒಳ್ಳೇದು ಅಂತ ಹೇಳಿ.
ಹ್ಞೂ.
ನರಸಿಂಹಮೂರ್ತಿ ಅಂತ.
ಅಮ್ಮ, ನಿಮ್ಮ ಹೆಸರು?
ಸ್ವರ್ಣಲತಾ ಅಂತ.
ನಿಮ್ಮ ಹೆಸರು?
ನಾಗರತ್ನ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
BJP.
ಯಾಕೆ BJP?
ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಹಾಗಾಗಿ BJP ಬರಬೇಕು.
ಈಗ modi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೀವೇನು ಹೇಳ್ತೀರಿ ಸರ್?
BJPನೇ ಬರಬೇಕು, modiಯವರು ಬರಬೇಕು, ಅವರ ಆಡಳಿತನೇ ಬರಬೇಕು.
ಸರ್, 9 ವರ್ಷದ BJP ಆಡಳಿತ, ಅದೇ ರೀತಿ 70 ವರ್ಷದ congress ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಅದಕ್ಕೆ ಮಳೆ ಬಂದಿಲ್ಲ, congress ಬಂದಿರೋದ್ರಿಂದ ಮಳೆ ಬಂದಿಲ್ಲ.
ಮಳೆ ಇಲ್ಲ, ಬೆಳೆ ಇಲ್ಲ, ಅಧ್ವಾನನೇ. BJP ಬಂದ್ರೇ ಎಲ್ಲರಿಗೂ ಅನುಕೂಲ.
ನಾವು ಅದನ್ನೇ ಹೇಳ್ತೀವಿ ರೀ, BJPನೇ ಬರಬೇಕು, modi ಸರ್ಕಾರನೇ ಇರಬೇಕು.
ಮಿಡ್ಲ್ ಕ್ಲಾಸವ್ರು ಬದುಕೋದು ತುಂಬ ಕಷ್ಟ, ತುಂಬ ಕಷ್ಟ ಇದೆ ಮಿಡ್ಲ್ ಕ್ಲಾಸವ್ರು ಬದುಕೋದು. ಮಿಡ್ಲ್ ಕ್ಲಾಸವ್ರನ್ನ ಮೇಲೆತ್ತಕ್ಕೆ ಯಾರನ್ನ ಸರ್ಕಾರ BJP ಬಂದೇ ಬರ್ತಾರೆ, ಮಾಡ್ತಾ ಇದ್ದಾರೆ.
ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಾ?
ತುಂಬ ಒಳ್ಳೆ ವ್ಯಕ್ತಿ, ನಮ್ಮ ದೇಶಕ್ಕೆ ಅಂಥವ್ರು ಬೇಕು, ಅವ್ರು ಬೇಕು, modi ಬೇಕು.
modiji ಅವರ ಟರ್ಮ್ ಮುಗ್ದ ಮೇಲೆ yogiadityanath ಅವರ ಟರ್ಮ್ ಬಂದರೆ ಹೇಗಿರ್ತದೆ?
ತುಂಬ ಚೆನ್ನಾಗಿರುತ್ತೆ, ಅವ್ರದ್ದು ಸೇಮ್ modi ಇದ್ದಂಗೆ ಇರುತ್ತೆ.
modi ಅವರು ಬೇಕು.
ಖಂಡಿತ modi.
ನೀವೇನು ಹೇಳ್ತೀರಿ modi ಅವರ ವ್ಯಕ್ತಿತ್ವ?
ನಾವು ಅದೇ ಹೇಳ್ತೀವಿ ರೀ, ತುಂಬ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದು. ಹಾಂ, ಅವರೇ ಬರಬೇಕು ಅಂತಲೇ ಹೇಳ್ತೀವಿ.
ಸರ್, ನಿಮ್ಮ ಹೆಸರು?
ಬಸವರಾಜು.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು? modi ಅವರು ಬರ್ಬೇಕಾ, ರಾಹುಲ್ ಗಾಂಧಿ ಅವರು ಬರಬೇಕು?
modi ಅವರೇ ಬರಬೇಕು.
ಯಾಕೆ ಸರ್ modi ಅವರು?
ಅವರು ಎಲ್ಲ ವಿಷಯದಲ್ಲೂ ಜನಗಳಿಗೆ ಆಗೋಂಥ ಅದು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆದ್ದರಿಂದ ನಮ್ಮ
ವ್ಯಕ್ತಿತ್ವದ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ, ಕಾರ್ಯದ
ಅದು ಅದು ಆ ಥರ ಇರೋದ್ರಿಂದನೇ ಅವರೇ ಬರಬೇಕು ಅಂತ ಕೇಳ್ತಾರೆಲ್ಲ.
ಅವರೇ ಬರಬೇಕು.
ಹೌದು.
ಯೋಗಾನಂದ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಅಧಿಕಾರ ಅಂದರೆ BJP.
ಯಾಕೆ ಸರ್ BJP?
BJPಲಿ ಇಲ್ಲಿ ಯಾರು ವ್ಯಕ್ತಿ ನಿಂತ್ಕೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೋಡಬೇಕು.
modi ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ
ಸರ್? ಅದು ಓಕೆ, 100% ನಮಗೆ ಅದ್ರ ಮೇಲೆ ಗ್ಯಾರಂಟಿ ಇದೆ, ನಂಬಿಕೆ ಇದೆ, ಪರವಾಗಿಲ್ಲ.
ಸರ್, ನಿಮ್ಮ ಹೆಸರು?
ಶ್ರೀಕುಮಾರ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ನಮಗೆ BJP.
ಯಾಕೆ ಸರ್ BJP?
BJP ಮೋದಿಯವರು ಸ್ವಲ್ಪ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ.
modi ಅವರ ಕಾರ್ಯದ ಬಗ್ಗೆ, ಕೆಲಸದ ಬಗ್ಗೆ ಏನು ಹೇಳ್ತೀರಿ ಸರ್?
ಒಳ್ಳೇದು ಮಾಡ್ತಾ ಇದ್ದಾರೆ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಲತಾ ಬಲ್ದೆ.
ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ಯಾರು ಅಧಿಕಾರಕ್ಕೆ ಬರ್ತಾರೆ?
ಮೋದಿಯವ್ರು ಬಂದರೆ ಒಳ್ಳೆಯದು.
ಯಾಕೆ modi ಅವರು?
ಮೋದಿಯವರಿಂದ ತುಂಬ ಅನುಕೂಲ ಆಗಿದೆ ಅಲ್ವಾ, ಈಗೆಲ್ಲ ತುಂಬ ರೇಟ್ಗಳಾಗಿದೆ, ಆದ್ದರಿಂದ.
70 ವರ್ಷದ congress ಆಡಳಿತ, 9 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ?
ಕಂಪೇರ್ ಅದು ಆಗಿನ ಕಾಲಕ್ಕೆ ಅದು ಪರವಾಗಿಲ್ಲ, ಈಗ BJPಯಿಂದ ತುಂಬ ಅನುಕೂಲ.
modi ಅವರು ಬರಬೇಕು ಅಂತ ಹೇಳ್ತೀರಿ?
ಹೌದು,
modi ಅವರು
ಮೋದಿಯವರು
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.